ಪಟ್ಟಣದ ವಿಜಯ ಬ್ಯಾಂಕ್ ಹತ್ತಿರದ ಹಾಗೂ ಕೃಷ್ಣಪುರ ಸರ್ಕಲ್ ಸಮೀಪದಲ್ಲಿರುವ ಮದ್ಯದಂಗಡಿಗಳಲ್ಲಿ ಏಕಕಾಲದಲ್ಲಿ ಕಳ್ಳತನವಾಗಿದ್ದು, ಹಣ ದೋಚಿ ಕಳ್ಳರು ಪರಾರಿಯಾಗಿದ್ದಾರೆ. ಭಾನುವಾರ ರಾತ್ರಿ ಮಳಿಗೆಗಳ ಬಾಗಿಲು ಒಡೆದು ಕಳ್ಳರು ಡ್ರಾನಲ್ಲಿದ್ದ ಹಣ ಕದ್ದಿದ್ದಲ್ಲದೆ ಮದ್ಯದ ಬಾಟಲಿಗಳನ್ನು ಚೆಲ್ಲಾಪಿಲ್ಲಿ ಮಾಡಿ ಪರಾರಿಯಾಗಿದ್ದಾರೆ. ಕಳೆದ ವಾರವಷ್ಟೇ ಜೆಎಸ್ಎಸ್ ಕಲ್ಯಾಣ ಮಂಟಪ ಸಮೀಪದ ಮುಖೇಶ್ ಎಂಬುವವರಿಗೆ ಸೇರಿದ ನಂದಿನಿ ಮಿಲ್ಕ್ ಪಾರ್ಲರ್ನಲ್ಲಿ ಕಳ್ಳತನವಾಗಿದ್ದು, 18,000 ದೋಚುವುದರೊಂದಿಗೆ ಕಳ್ಳರು ಕಾಲ್ಕಿತ್ತಿದ್ದರು. ವಾರ ಮಾಸುವ ಮುನ್ನವೇ ಒಂದೇ ದಿನ ಎರಡು ಕಳ್ಳತನ ಪ್ರಕರಣ ಬೆಳಕಿಗೆ ಬಂದಿರುವುದು ಪಟ್ಟಣದ ಜನರ ನಿದ್ದೆಗೆಡಿಸುತ್ತಿದೆ. ಪೊಲೀಸರಿಗೆ ಸವಾಲಾಗಿರುವ ಕಳ್ಳತನ ಪ್ರಕರಣಗಳು. ಪೊಲೀಸ್ ಠಾಣೆ ಸಮೀಪದ ಚಾಮುಂಡೇಶ್ವರಿ ದೇವಾಲಯದಲ್ಲಿ ಕಳೆದ ವರ್ಷ ಕಳ್ಳತನ ಮಾಡಿ ಕಳ್ಳರು ಪರಾರಿಯಾಗಿದ್ದರು. ಈ ಪ್ರಕರಣ ಮಾಸುವ ಮುನ್ನವೇ ಹೌಸಿಂಗ್ ಬೋರ್ಡ್ನ ಮನೆಯೊಂದರಲ್ಲಿ ಹಣ, ಚಿನ್ನಾಭರಣಗಳನ್ನು ದೋಚಿದ್ದ ಕಳ್ಳರು ಶಿವಾಜಿ ರಸ್ತೆಯ ಮುಷು ಅವರ ನಿವಾಸದಲ್ಲೂ ಚಿನ್ನಾಭರಣ ದೋಚಿ ಪಟ್ಟಣದ ಜನತೆಯಲ್ಲಿ ಭಯ ಮೂಡಿಸಿದ್ದರು. ಇದೀಗ ಮೂರು ಪ್ರಕರಣಗಳು ಬೆಳಕಿಗೆ ಬಂದಿರುವುದು ಕಳ್ಳರನ್ನು ಪತ್ತೆ ಹಚ್ಚಿ ಬಂಧಿಸುವ ಪೊಲೀಸರಿಗೆ ಸವಾಲಾಗಿ ಪರಿಣಮಿಸಿದೆ. ಈ ಪ್ರಕರಣ ಕುರಿತು ಮಾತನಾಡಿದ ಸಬ್ ಇನ್ಸ್ಪೆಕ್ಟರ್ ಚಿಕ್ಕನಾಯಕ, ಕಳ್ಳತನ ಸಂಬಂಧ ಪ್ರಕರಣ ದಾಖಲಿಸಿಕೊಂಡಿದ್ದೇವೆ. ವಿವಿಧ ಆಯಾಮಗಳಲ್ಲಿ ತನಿಖೆ ತೀವ್ರಗೊಳಿಸಿ ಆರೋಪಿಗಳನ್ನು ಶೀಘ್ರ ಬಂಧಿಸಲಾಗುವುದು. ಅನುಮಾನ ಬಂದ ವ್ಯಕ್ತಿಗಳನ್ನು ಕರೆದುಕೊಂಡು ಬಂದು ವಿಚಾರಣೆ ಮಾಡುತ್ತೇವೆ ಎಂದು ತಿಳಿಸಿದರು.
ಇದ್ದೀವಿ ಸರ್.
ಅಲ್ಲ, ಜನರ ಆಕ್ರೋಶ ಏನಿದೆ ಅಂತಂದರೆ, ಈ ಹಿಂದಿನ ಕೂಡ ಚಿನ್ನ ಒಡವೆಗಳೆಲ್ಲ ಹೋದಲ್ಲೂ ಕೂಡ ಇಲ್ಲಿಂದ ಇಲ್ಲಿವರೆಗೂ ಅದನ್ನು ಹಿಡಿದಿಲ್ಲ ಅನ್ನೋದೊಂದು ಆಪಾದನೆ ಇದೆ.
ಪತ್ತೆ ಮಾಡ್ತಾ ಇದ್ದೀವಿ ಸರ್.